ಮೇ 15ರ ಬಳಿಕ ಬೆಂಗಳೂರು ಭೂಪಟ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಸೊ ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ ವಿಸ್ತೀರ್ಣ ಚೇಂಜ್ ಆಗುತ್ತೆ. ಇಷ್ಟು ವರ್ಷಗಳು ಇದ್ದಂತಹ ಚಿತ್ರಣ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಅದ್ಯಾವುದು ಕೂಡ ಬೆಂಗಳೂರಲ್ಲಿ ಇರೋದೇ ಇಲ್ಲ. ಸೊ ಮೇ 14ರ ಬಳಿಕ ತನ್ನ ಅಸ್ತಿತ್ವ ಕಳೆದುಕೊಳ್ಳಲಿದೆ BBMP. BBMP ನೀವೇನು BBMP ಅಂತ ಹೇಳ್ತಾ ಇದ್ರು, ನಾನು BBMP ಹೋಗ್ತೀನಿ, BBMP ಕೆಲಸ ಆಗ್ಬೇಕು, BBMP BBMP ಅಂತಿದ್ರಲ್ವಾ, ಅದೇ BBMP ಅಸ್ತಿತ್ವ, ನಿಮ್ಮ BBMP ಅಸ್ತಿತ್ವ ಮೇ 14ಕ್ಕೆ ಕಳೆದುಕೊಳ್ಳುತ್ತೆ. ಲಾಸ್ಟ್ ಮೇ 15ರ ನಂತರ ಮೇ 15ರಂದು BBMP ಹೆಸರು ಸ್ವರೂಪದಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಇತಿಹಾಸದ ಪುಟ ಸೇರಲಿದೆ BBMP. ಅಂದೇ ಹೊಸ ಆಡಳಿತಕ್ಕೂ ಓಂಕಾರವನ್ನ ಹಾಕಲಿದ್ದಾರೆ. ಇತಿಹಾಸದ ಪುಟದಲ್ಲಿ BBMP ಸೇರುತ್ತೆ. ಮೇ 15ರಿಂದಲೇ BBMP change ಆಗುತ್ತೆ. ಯಾವ ತರ ಚೇಂಜ್ ಆಗುತ್ತೆ, ಹೇಗೆ ಚೇಂಜ್ ಆಗುತ್ತೆ ಅಂತ ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೇಳಿ ಚೇಂಜ್ ಆಗುತ್ತೆ. ನೀವೆಲ್ಲ BBMP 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 ಅಂತಿದ್ರಲ್ಲ, ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA. So May 15ರ ನಂತರ BBMP ಖಂಡಿತವಾಗ್ಲೂ ಅಸ್ತಿತ್ವದಲ್ಲಿರಲ್ಲ. ಅಂದಿನಿಂದಲೇ GBA ಅಸ್ತಿತ್ವಕ್ಕೆ ಬರುತ್ತೆ, ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ.